ಬೆಳಗಾವಿಯ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ನಗರದ ಬಾಜಿ ಮಾರ್ಕೆಟ್ನಲ್ಲಿ ತರಕಾರಿ ತೆಗೆದುಕೊಂಡು ಹೋಗುತ್ತಿದ್ದ ವಾಹನ ಪಲ್ಟಿಯಾಗಿದ್ದು, ವ್ಯಾಪಾರಿ ಮಹಿಳೆಯರು ಕಣ್ಣೀರು ಹಾಕಿದ ಘಟನೆ ನಡೆದಿದೆ. ಬೆಳಗಾವಿಯ ಬಾಜಿ ಮಾರ್ಕೆಟ್ ಸರ್ವಿಸ್ ರಸ್ತೆಯಲ್ಲಿ ಇಂದು ಹದಗೆಟ್ಟ ರಸ್ತೆಯ ನೀರು ತುಂಬಿದ ಗುಂಡಿಗೆ ಸಿಲುಕಿದ ಮಿನಿ ಗೂಡ್ಸ್ ವಾಹನ ಪಲ್ಟಿಯಾದ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲವಾದರೂ ತರಕಾರಿ ಚೆಲ್ಲಿ ವ್ಯಾಪಾರಿ ಮಹಿಳೆಯರು ಮತ್ತು ಅಪಘಾತದಿಂದ ವಾಹನ ಮಾಲೀಕರು ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದಾರೆ. ಎಲ್ಲಾ ತರಕಾರಿ ರಸ್ತೆಗೆ ಚೆಲ್ಲಿ ನಷ್ಟ ಉಂಟಾಗಿದೆ. ರಸ್ತೆಯಲ್ಲಿ ಬಿದ್ದ ಗುಂಡಿಗಳಲ್ಲಿ ನೀರು ತುಂಬಿಕೊಂಡಿದ್ದು, ಜನರಿಗೆ ಸಂಚರಿಸಲು ತಿಳಿಯದೆ ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಪ್ರತಿದಿನವೂ ಬಾಜಿ ಮಾರ್ಕೆಟ್ಗೆ ಹೋಗಿ ಬರುವಾಗ ಜೀವನವನ್ನ ಕೈಯಲ್ಲಿ ಹಿಡಿದುಕೊಂಡೇ ಪ್ರಯಾಣಿಸಬೇಕಾಗಿದೆ. ಮೊದಲೇ ತುಟ್ಟಿ ಕಾಲ, ಇಂತಹದರಲ್ಲಿ ವಾಹನ ಅಪಘಾತವಾಗಿ ನಷ್ಟ ಉಂಟಾಗಿದೆ. ಕಳೆದ 3 ವರ್ಷದಿಂದ ಈ ಸಮಸ್ಯೆಯಾಗ್ತಿದೆ. ಸಂಬಂಧಿಸಿದವರು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ವಾಹನಧಾರಕ ಆಗ್ರಹಿಸಿದ್ದಾನೆ.
ಡ್ರೈವರ್ಗಳು ರೀ, ಡ್ರೈವರ್ಗಳು ದಿನ ಬಂದ್ ಕೆಲಸ ದಿನ ಕೈಪಲ್ ತುಂಬ್ಕೊಂಡ ಡ್ರೈವರ್ ಐಗಳು ಒಂದ್ ನಾಲ್ಕು ಮಂದಿ ಅದಾರ್ರಿ. ಅವ್ರ ನಾಲ್ಕು ಮಂದಿ ಐತ್ಲೆ ಇದು ಮಾಡ್ಕೊಂತ ಮಾಲ್ ತಗೊಂಡ್ ಹೋಗೋದು ಇದು ಮಾಡೋದು ಮಾಡ್ತೀವ್ರಿ ದಿನ ವರ್ಕ. ಮತ್ತ್ ದಿನ ಇಲ್ಲಿ ಬರ್ಬೇಕಾದ್ರಿ ರಸ್ತೆ ಐತಿ, ಕಡ್ಡೆ ಐತಿ ಸರ್, ಏನ್ ಮಾಡೋದ್ರಿ ನಾವು? ಹಿಂಗಾದ್ರೆ ದಿನ ನಮ್ಗ ಮಾಲ್ ಕಂಡುಪಟ್ಟಿ ತುಟ್ಟಿ ಮಾಲ್ ಇರ್ತೈತ್ರಿ. ಅವ್ರ ನುಕ್ಸಾನ್ ಪಾಪ ಐಗಳು ಯಾರು ಕೊಡ್ತಾರೆ, ನಮ್ಗೆ ಯಾರು ಕೊಡ್ತಾರೆ ಇದನ್ನ? ನಮ್ ಗಾಡಿ ಎಲ್ಲ ಬಾದ ಆದ್ರೆ ನಾವ್ ಯಾರು ಕೊಡು, ಯಾರಿಗೆ ಹೇಳೋಣ್ರಿ ಇದನ್ನ? ನೋಡ್ರಿ, ಇದೆಲ್ಲ ರಸ್ತೆಗಳು ನೋಡ್ರಿ, ಕಡ್ಡೆಗಳು ಹೆಂಗ್ ಬೇಕಾದಂಗ ಅದಾವ್ರಿ ಇವ್ ರಸ್ತೆ ಸರ್. ಮತ್ತ್ ರೀ 3 ವರ್ಷ ಆತ್ರಿ ಇದು. 3 ವರ್ಷದಿಂದ ಐತ್ಲ ಈ ರೋಡ್ ಇದನ್ನ ಪಕ್ಕ ಇಲ್ಲ ಏನಿಲ್ಲ ರೀ ಸರ್. ಹಂಗ ರೋಡ್ನ್ಯಾಗ ನಾವು ದಿನ ಹೋಗೋದು ಬರೋದು ಇದು ಮಾಡತ್ತೇವ್ರಿ. ದಿನ ಕಟ್ಟಿನೊಳಗ ಐಗಳು ಕುಡ್ಕೊಂಡ್ ನಾವ್ ಹೋಗ್ತೇವ್ರಿ, ಇದು ಮಾಡ್ತೇವ್ರಿ ನಾವ್. ಆತರ ಒಂದ್ 3 ವರ್ಷ ಆತ್ ನೋಡ್ರಿ, ಒಟ್ಟ ಅಜಿ ಬಾತ ರೋಡ್ ಯಾರು ತಗೋರಿ ಅದನ್ನ. ಯಾರ ಇದ್ರ ಇಲ್ಲಿ ದೊಡ್ಡವ್ರ ಯಾರ ಇದ್ರ ಅದನ್ನ ಪೈಲ ಇದು ಮಾಡ್ಬೇಕು.
Rajashekhar Hiremath, KNN Kannada news, Belagavi.